ನಮಸ್ಕಾರ. ನಮ್ಮ ಇಂದಿನ ವಿಷಯ ಡೈನೋಸಾರ್ಗಳು ಎಷ್ಟು ವೇಗವಾಗಿ ಓಡ್ತಾ ಇದ್ವು. ಜುರಾಸಿಕ್ ಪಾರ್ಕ್ ಸಿನಿಮಾದಲ್ಲಿ ಭಾರಿ ಕ್ರೂರವಾದ ಡೈನೋಸಾರ್ ಒಂದು ಜೀಪ್ ನಟ್ಸ್ಕೊಂಡು ಹೋಗೋದನ್ನು ರೋಮಾಂಚನಕಾರಿಯಾಗುವಂತೆ ತೋರಿಸಲಾಗಿದೆ. ಈ ಸಿನಿಮಾ ನೋಡ್ತಾ ಈ ದೃಶ್ಯವನ್ನು ಕಂಡು ನೀವು ಬೆಚ್ಚಿ ಬಿದ್ದಿರ್ತೀರಿ. ಇತರ ಡೈನೋಸಾರ್ಗಳನ್ನು ಬೇಟೆಯಾಡಿ ತಿಂತಾ ಇದ್ದ ಭಾರಿ ಗಾತ್ರದ ಬೇಟೆಗಾರ ಡೈನೋಸರಸ್ ಇದು. ಈ ಡೈನೋಸಾರ್ನ ವಿಜ್ಞಾನಿಗಳು ಟೈರನೋಸೌರ್ ಅಂತ ಕರೆದಿದ್ದಾರೆ. ಇದರ ಅರ್ಥ ಸರ್ವಾಧಿಕಾರಿ ದೊಡ್ಡ ಹಲ್ಲಿ ಅಂತ. ಈ ಡೈನೋಸಾರ್ಗೆ ಟಿ-ರೆಕ್ಸ್ ಅನ್ನುವ ಹೆಸರು ಕೂಡ ವಿಜ್ಞಾನಿಗಳು ಕೊಟ್ಟಿದ್ದಾರೆ. ಈ ಡೈನೋಸಾರ್ನ ವಿಜ್ಞಾನಿಗಳು ಥೆರಪಾಡ್ ಗುಂಪಿಗೆ ಸೇರಿಸಿದ್ದಾರೆ. ಥೆರಪಾಡ್ ಗುಂಪಿನ ಡೈನೋಸಾರ್ಗಳು ಟೊಳ್ಳು ಮೂಳೆಗಳನ್ನು ಮತ್ತು ಪ್ರತಿ ಕಾಲಿನಲ್ಲಿ 3 ಬೆರಳುಗಳನ್ನು ಮತ್ತು ಉಗುರು ಕೊಕ್ಕುಗಳನ್ನು ಹೊಂದಿರ್ತವೆ. ವಿಜ್ಞಾನಿಗಳು ಟೈರನೋಸೌರ್ ಎಷ್ಟು ವೇಗದಲ್ಲಿ ಓಡ್ತಾ ಇದ್ದಿತ್ತು ಅಂತ ತಿಳಿಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇತರ ಡೈನೋಸಾರ್ಗಳಿಗಿಂತಲೂ ಟೈರನೋಸೌರಸ್ ಪಳೆಯುಳಿಕೆಗಳು ಅತಿ ಹೆಚ್ಚು ಮತ್ತು ಹೆಚ್ಚು ಸಂರಕ್ಷಿತ ಸ್ಥಿತಿನಲ್ಲಿ ಮತ್ತು ಪೂರ್ಣ ಸ್ಥಿತಿನಲ್ಲಿ ದಕ್ಕಿದ್ದಾವೆ. ಆದ್ದರಿಂದ ವಿಜ್ಞಾನಿಗಳು ಡೈನೋಸಾರ್ಗಳು ಓಡುವ ವೇಗ ತಿಳಿಯೋದಕ್ಕೆ ಟೈರನೋಸೌರಸ್ನ ಲೆಕ್ಕಕ್ಕೆ ತಗೊಂಡಿದ್ದಾರೆ. ಡೈನೋಸಾರ್ಗಳ ಪಳೆಯುಳಿಕೆಗಳು ಮಾತ್ರವಲ್ಲ, ಅವು ನಡೆದಾಡಿದ ಹೆಜ್ಜೆ ಗುರುತುಗಳು ಕೂಡ ಕಲ್ಲಾಗಿರುವ ಹೂಳು ಮಣ್ಣಿನಲ್ಲಿ ಪತ್ತೆಯಾಗಿದ್ದಾವೆ. ಡೈನೋಸಾರ್ಗಳು ನಡೆದಾಡಿದ ಹೆಜ್ಜೆಯ ಜಾಡಿನಲ್ಲಿ ಹೆಜ್ಜೆಗಳಿಗಿರುವ ದೂರವನ್ನು ಅಳೆದು ಅವುಗಳ ಎತ್ತರ ಮತ್ತು ತೂಕವನ್ನು ನಿರ್ಧಾರ ಮಾಡಬಹುದಾದರೂ ಕೂಡ ಅವು ಎಷ್ಟು ವೇಗವಾಗಿ ಓಡ್ತಾ ಇದ್ವು ಅಂತ ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹೆಜ್ಜೆ ಮೂಡಿಸಿರುವ ಡೈನೋಸಾರು ನಿಂತು ನಿಂತು ಎಡಬದಿಗೆ ಬಲಬದಿಗೆ ಕತ್ತನ್ನು ತಿರುಗಿಸಿ ನೋಡ್ತಾ ನಿಧಾನವಾಗಿ ಹೆಜ್ಜೆ ಹಾಕಿರ್ಬೋದು, ಅಥವಾ ಲಘುಗತಿನಲ್ಲಿ ಓಡಿರ್ಬೋದು, ಅಥವಾ ವೇಗವಾಗಿಯೂ ಓಡಿರ್ಬೋದು. ವಿಜ್ಞಾನಿಗಳು ಟೈರನೋಸೌರ್ ಅಸ್ಥಿ ಪಂಜರವನ್ನು 3 ಆಯಾಮಗಳಲ್ಲಿ ಗಣಕದಲ್ಲಿ ನಿರ್ಮಾಣ ಮಾಡಿ ಹೆಜ್ಜೆ ಹಾಕಿಸಿ ಹೆಜ್ಜೆಗಳ ನಡುವಿನ ದೂರವನ್ನು ಅಳೆದು ಅದರ ದೇಹದ ಕೇಂದ್ರವನ್ನು ಗುರುತಿಸಿ ಅದರ ನಡೆ ಮತ್ತು ಓಟದ ನಡುವೆ ಏನು ಸಂಬಂಧ ಇದ್ದಿತ್ತು ಅಂತೇಳಿ ಅದರ ಓಟದ ವೇಗವನ್ನು ನಿರ್ಧಾರ ಮಾಡಿದ್ದಾರೆ. ಪಳೆಯುಳಿಕೆ ಮೂಲಕ ನಡೆಸಿದ ಅಧ್ಯಯನಗಳಿಂದ ದೇಹದ ತೂಕಕ್ಕೆ ಹೋಲಿಸಿದಂತೆ ಟೈರನೋಸೌರಸ್ಗಳ ಮಾಂಸಖಂಡಗಳ ತೂಕ ಇತರ ಡೈನೋಸಾರ್ಗಳಿಗಿಂತ 2 ಪಟ್ಟು ಹೆಚ್ಚಿಗಿದ್ದು ತಿಳಿದು ಬಂದತೆ. ದೇಹದ ತೂಕಕ್ಕೆ ಹೋಲಿಸಿದಂತೆ ಪ್ರಾಣಿಯ ಮಾಂಸಖಂಡಗಳ ತೂಕದ ಅಳತೆ ಒಂದು ಪ್ರಾಣಿ ನಡೆದಾಡುವ ಅಂಗಗಳು ಮತ್ತು ಇತರ ಕೆಲಸಗಳಿಗೆ ಬಳಕೆಯಾಗುವ ಅಂಗಗಳು ಎಷ್ಟು ಬಲಿಷ್ಠವಾಗಿದ್ವು ಮತ್ತು ಎಷ್ಟು ದಕ್ಷತೆಯಿಂದ ಕೂಡಿದ್ವು ಅನ್ನೋದನ್ನು ಸೂಚಿಸ್ತತೆ. ದೇಹದ ತೂಕಕ್ಕೆ ಹೋಲಿಸಿದಂತೆ ಮಾಂಸಖಂಡಗಳ ಪ್ರಮಾಣ ಹೆಚ್ಚು ಹೊಂದಿರುವ ಪ್ರಾಣಿಗಳು ಓಡಬೇಕಾದ್ರೆ ಕಾಲುಗಳನ್ನು ನೆಲಕ್ಕೆ ಅಪ್ಪಳಿಸಿ ಉಂಟಾಗುವ ಆಘಾತವನ್ನು ತಡೆದುಕೊಳ್ಳೋದಕ್ಕೆ ಎಷ್ಟು ಸಮರ್ಥವಾಗಿದ್ದು ಅನ್ನೋದು ಕೂಡ ಲೆಕ್ಕಾಕಿ ತಿಳಿಬಹುದು. ಭೂಮಿ ಮೇಲೆ ಈಗ ಬದುಕಿರುವ 8ರಿಂದ 10 ಟನ್ ತೂಕದ ಆಫ್ರಿಕಾದ ಆನೆಗಳು ಗಂಟೆಗೆ 45 ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲವು. ಈ ಆನೆಗಳಿಗಿಂತ ಹೆಚ್ಚು ತೂಕವಿರುವ ಯಾವುದೇ ಪ್ರಾಣಿ ಇದಕ್ಕಿಂತಲೂ ವೇಗವಾಗಿ ಓಡಿದರೆ ಆಗ ಪಾದ ನೆಲಕ್ಕೆ ಅಪ್ಪಳಿಸಿದಾಗ ಉಂಟಾಗುವ ಹೊಡೆತಕ್ಕೆ ಪಾದದ ಮೂಳೆಗಳು ಮುರಿದು ಹೋಗುವ ಸಾಧ್ಯತೆ ಇರುತ್ತೆ.
ಟೈರನೋಸೌರಸ್ಗಳು ಓಟದ ವೇಗವನ್ನು ಹಲವಾರು ವಿವಿಧ ಅಂಶಗಳನ್ನು ಲೆಕ್ಕಕ್ಕೆ ತೆಗೆದುಕೊಂಡು ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. 1996ರಲ್ಲಿ ಟೈರನೋಸರಸ್ ವೇಗ ಸೆಕೆಂಡಿಗೆ 10 ಮೀಟರ್ ಅಂತ ಲೆಕ್ಕ ಹಾಕಿದರೆ, 1998ರಲ್ಲಿ ಅದನ್ನು ಸೆಕೆಂಡಿಗೆ 16 ಮೀಟರ್ ಅಂತಲೂ, 2003ರಲ್ಲಿ ಸೆಕೆಂಡಿಗೆ 5ರಿಂದ 11 ಮೀಟರ್ ಅಂತಲೂ ವಿಜ್ಞಾನಿಗಳು ತಮ್ಮದೇ ಆದ ಅಂಶಗಳ ಮೇಲೆ ಲೆಕ್ಕ ಹಾಕಿದ್ರು. 2003ರ ವೇಳೆಗೆ ನಡೆಸಿದಂಥ ಅಧ್ಯಯನಗಳಿಂದ ಟೈರನೋಸೌರ್ ಓಟದ ವೇಗ 5ರಿಂದ 14 ಮೀಟರ್ ಇದ್ದಿತ್ತು ಅಂತ ಅಂದಾಜು ಮಾಡಲಾಗತ್ತೆ. ಒಲಿಂಪಿಕ್ಸ್ನಲ್ಲಿ ಅತ್ಯಂತ ವೇಗವಾಗಿ ಓಡಿದ ಹುಸೇನ್ ಬೋಲ್ಟ್ ವೇಗ ಸೆಕೆಂಡಿಗೆ 12.4 ಮೀಟರ್ ಇತ್ತು. ಈ ವೇಗದಲ್ಲಿ ಟೈರನೋಸೌರಸ್ ಓಡ್ತಾ ಇದ್ದಿದ್ದನ್ನೋ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಆದ್ದರಿಂದ ಟೈರನೋಸೌರಸ್ ಓಡುವ ವೇಗವನ್ನು ನಿರ್ಧರಿಸೋದಕ್ಕೆ 4 ಬಗೆಯ ಅಂಶಗಳನ್ನು ವಿಜ್ಞಾನಿಗಳು ಪರಿಗಣನೆ ಮಾಡಿದ್ದಾರೆ. ಈ ಡೈನೋಸಾರ್ಗಳ ಹೆಜ್ಜೆಗಳ ನಡುವಿನ ಅಂತರ, ಅವುಗಳ ತೊಡೆಯ ಎತ್ತರ, ಬಾಲಗಳ ತೂಕ ಮತ್ತು ಮಾಂಸಖಂಡಗಳ ಸಾಮರ್ಥ್ಯ, ಒಟ್ಟಾರೆ ದೇಹಕ್ಕೆ ಹೋಲಿಸಿದಂತೆ ಮಾಂಸಖಂಡಗಳ ಪ್ರಮಾಣವನ್ನು ಲೆಕ್ಕಕ್ಕೆ ತೆಗೆದುಕೊಂಡಿದ್ದಾರೆ. ಡೈನೋಸಾರ್ಗಳ ಬಾಲ ಅವುಗಳ ಪಾದಗಳ ಮೇಲೆ ಓಡಬೇಕಾದ್ರೆ ಬೀಳ್ತಕ್ಕಂಥ ಒತ್ತಡಗಳನ್ನು ಕಡಿಮೆ ಮಾಡುತ್ತೆ. ಡೈನೋಸಾರ್ಗಳ ಬಾಲ ಅವುಗಳ ಪಾದಗಳ ಮೇಲೆ ಓಡುವಾಗ ಒತ್ತಡಗಳನ್ನು ಕಡಿಮೆ ಮಾಡುವ ಪರಿಣಾಮಗಳನ್ನು ಉಂಟು ಮಾಡ್ತಾ ಇತ್ತು ಅಂತ ಗುರುತಿಸಲಾಗೈತೆ. ವೈಜ್ಞಾನಿಕ ಅಧ್ಯಯನಗಳು ಟೈರನೋಸೌರಸ್ ಪ್ರತಿ ಸೆಕೆಂಡಿಗೆ 6ರಿಂದ 14 ಮೀಟರ್ ವೇಗದಲ್ಲಿ ಓಡುವ ಸಾಮರ್ಥ್ಯ ಹೊಂದಿರುವುದನ್ನು ತಿಳಿಸಿದ್ದಾವೆ. ವೇಗವಾಗಿ ಓಡಬೇಕಂತ ಹೇಳಿದರೆ ಉಸಿರಾಟದ ವ್ಯವಸ್ಥೆ ಅತ್ಯಂತ ಉತ್ತಮವಾಗಿರಬೇಕು. ಟೈರನೋಸೌರ್ ಉಸಿರಾಟದ ವ್ಯವಸ್ಥೆ ಚೆನ್ನಾಗಿತ್ತು ಅಂತ ಪಳೆಯುಳಿಕೆಗಳ ಮೂಲಕ ಪತ್ತೆ ಹಚ್ಚಲಾಗೈತೆ, ತೀರ್ಮಾನಕ್ಕೆ ಬರಲಾಗೈತೆ. ಇತ್ತೀಚಿನ ಅಂದಾಜುಗಳ ಪ್ರಕಾರ ಟೈರನೋಸೌರ್ ಸೆಕೆಂಡ್ಗೆ 10 ಮೀಟರ್ ಅಂದರೆ ಗಂಟೆಗೆ 36 ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲದಾಗಿತ್ತು. ಇದು ಈಗಿರುವ ಆನೆಗಳಿಗಿರುವ ವೇಗಕ್ಕಿಂತಲೂ ಸ್ವಲ್ಪ ಕಡಿಮೆ ವೇಗ ಅಂತ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ಜುರಾಸಿಕ್ ಪಾರ್ಕ್ ಸಿನಿಮಾ ತೋರಿಸಿದಂತೆ ಜೀಪಿನ ವೇಗದಲ್ಲಿ ಡೈನೋಸಾರ್ಸ್ ಓಡಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ನಾವು ವಿಜ್ಞಾನವನ್ನು ಗಮನಿಸೋದೇ ಆದರೆ ಹಿಂದೆಂದೋ ಅಳಿದು ಹೋದಂಥ ಜೀವಿಗಳು, ಕೋಟ್ಯಾಂತರ ವರ್ಷಗಳ ಹಿಂದೆ ಅಳಿದು ಹೋದಂಥ ಜೀವಿಗಳ ಪಳೆಯುಳಿಕೆಗಳನ್ನು ಅಧ್ಯಯನ ಮಾಡಿ ಅವುಗಳ ಅಂಗಲಕ್ಷಣಗಳನ್ನು ತಿಳ್ಕೊಂಡು ಭೌತಿಕ ತತ್ವಗಳನ್ನು ಅರಿತು ಆ ಮೂಲಕ ಅವುಗಳ ವೇಗವನ್ನು ನಿರ್ಧರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ನೈಸರ್ಗಿಕ ತತ್ವಗಳಿಂದ ನೈಸರ್ಗಿಕ ಘಟನೆಗಳನ್ನು ವಿವರಿಸುವುದರಲ್ಲಿ ವಿಜ್ಞಾನ ಎಷ್ಟು ಯಶಸ್ವಿಯಾಗಿದೆ ಅನ್ನೋದು ನಮಗೆ ಮನದಟ್ಟಾಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಹೀಗೆ ಹಿಂದೆಂದೋ ಅಳಿದು ಹೋದ ಪ್ರಾಣಿಗಳ ಭೌತಿಕ ಮತ್ತು ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.